ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು B.Ed seat ಬೇಕು ಅಂತ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ 5th round college selection ಲಿಸ್ಟ್ಗೆ ವಿದ್ಯಾರ್ಥಿಗಳು ವೈಟ್ ಮಾಡ್ತಾ ಇರುವಂಥದ್ದು. ಸೊ ಕಳೆದ 4 ರೌಂಡ್ಗಳಲ್ಲಿ ನಮಗೆ ಸ್ಟಾರ್ ಮಾರ್ಕ್ ಬಂದಿದೆ ಅಂತ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ 4 ರೌಂಡಲ್ಲಿ ಯಾವಾಗಾರು ನಮಗೆ ಕಾಲೇಜ್ ಸಿಕ್ಕಿತ್ತು, ನಾವು ಆ ಕಾಲೇಜ್ ಬೇಡ ಅಂತ ಬಂದಿದ್ದೀವಿ ಅಂತವರಾಗಿರ್ಬೋದು, ಅಥವಾ ಕಾಲೇಜೇ ಸಿಕ್ಕಿಲ್ಲ, ನಮ್ಮ ಹೆಸರೇ ಬಂದಿಲ್ಲ, ಈಗ ವೆರಿಫಿಕೇಶನ್ ಆಗಿದೆ ಅಂತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು. ಎಲ್ಲ ವಿದ್ಯಾರ್ಥಿಗಳು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ 5th ರೌಂಡ್ಗೆ weight ಮಾಡ್ತಿರುವಂಥದ್ದು. 5ನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿಗಾಗಿ. ಇದರಲ್ಲಾದ್ರೂ ನಮ್ಮ ಹೆಸರು ಬಂದಿರುತ್ತೆ, ನಮಗೆ ಬೇಕಾದ ಕಾಲೇಜ್ ಸಿಗುತ್ತಾ ಅಥವಾ ಕಾಲೇಜರು ಸಿಗುತ್ತಾ ನಮಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಈ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಪ್ರಕಟ ಆಗುತ್ತೆ ಅಂತೆಲ್ಲ ವಿದ್ಯಾರ್ಥಿಗಳಿಗೆ ಡೌಟ್ ಇದ್ರೆ ಇದೀಗ ಆಪ್ಷನ್ ಎಂಟ್ರಿಗಳನ್ನು ಕೂಡ ವಿದ್ಯಾರ್ಥಿಗಳು ಮಾಡಿರುವಂಥದ್ದು. 5th round option ಎಂಟ್ರಿನ ಫೆಬ್ರವರಿ ತಿಂಗಳ 12ನೇ ತಾರೀಕಿನಿಂದ 13ನೇ ತಾರೀಕಿನ ತನಕ ಅವಕಾಶ ಕೊಟ್ಟಿದ್ರು. ಸೀಟ್ ಮೆಟ್ರಿಕ್ಸ್ ಅನ್ನು ಕೂಡ ಪ್ರಕಟ ಎಲ್ಲ ಆಗಿತ್ತು. ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಎಲ್ಲ ಮಾಡಿದ್ರೆ ಅಂತ ಅನ್ಕೊಂಡಿದ್ದೇವೆ. ಈಗ 5th round college selection list ಯಾವಾಗ ಬರುತ್ತೆ? ಸೊ ಫೆಬ್ರವರಿ 14ನೇ ತಾರೀಕಿಗೆ ಪ್ರಕಟ ಆಗುತ್ತೆ ಇಂದು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇರುವಂಥದ್ದು. ಇವತ್ತು ಬರುತ್ತಂತೆ ಒಂದು ಕಾಲೇಜ್
ಎತ್ತ ಅಂತ ಕೇಳ್ತೀರಾ. ಸೊ ಯಾಕೆ ವಿದ್ಯಾರ್ಥಿಗಳಲ್ಲಿ ಈ ಒಂದು ಡೌಟ್ ಬಂದಿದೆ? ಇಲಾಖೆಯವರು ತಿಳಿಸಿರುವಂತಹ ಮಾಹಿತಿಯನ್ನು ಯಾವ ದಿನಾಂಕದಂದು ಲಿಸ್ಟ್ ಬರುತ್ತೆ ಅಂತ ಹೇಳಿದರೆ ಫೆಬ್ರವರಿ 14ಕ್ಕೆ ಬರುತ್ತಾ ಅಥವಾ ಏನು?
ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗ್ತಾ ಇರುವಂಥದ್ದು. ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಒಂದು Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ಅಥವಾ ಎಮರ್ಜೆನ್ಸಿ ಇದ್ರೆ ಕಾಲ್ ಮಾಡೋದ್ರ ಮುಖಾಂತರ ಕೂಡ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಒಂದು ಲೈಕ್ ಮುಖಾಂತರ ನೀವು ವಿಡಿಯೋ ನೋಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ಡೌಟ್ ಇರ್ಬೋದು, ವಿಡಿಯೋನ ಶೇರ್ ಅಂತೂ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ಸೊ B.Ed college selection list ಯಾವಾಗ ಪ್ರಕಟ ಆಗುತ್ತೆ 5th round ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಲಾಖೆ ಕಡೆಯಿಂದ ಒಂದು ಪ್ರಕಟಣೆಯನ್ನು ಕೂಡ ಹೊರಡಿಸಿರು. ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು ವಿದ್ಯಾರ್ಥಿಗಳು. ಆ ಒಂದು ಪ್ರಕಟಣೆಯ ಪ್ರಕಾರ ವಿದ್ಯಾರ್ಥಿಗಳಿಗೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಮಾಹಿತಿಯನ್ನು ಕೊಟ್ಟಿದ್ದೇನೆಂದರೆ, ಸೊ 5ನೇ ಸುತ್ತಿನ ಸೀಟು ಹಂಚಿಕೆ ಏನಿದೆ ಇದೇ ಅಂತಿಮ ಆಗಿರುತ್ತೆ ಅಂತ ಮಾಹಿತಿಯನ್ನು ಕೊಟ್ಟರು. ನಂತರದಲ್ಲಿ ಆಫ್ಲೈನ್ ಕೌನ್ಸಿಲಿಂಗ್ ನಡೆಯುತ್ತೆ ಇಲ್ವಾ ಸದ್ಯಕ್ಕೆ ಅದ್ರ ಬಗ್ಗೆ ಮಾಹಿತಿ ಮುಂದಿನ ದಿನದಲ್ಲಿ ಅಪ್ಡೇಟ್ ಬಂದಾಗ ಕೊಡ್ತೀವಿ. ಸದ್ಯಕ್ಕೆ 5ನೇ ಸುತ್ತಿ ಅಂತಿಮ ಆಗಿರುತ್ತೆ. ಈ ಒಂದು 5ನೇ ಸುತ್ತಿನ ಆಪ್ಷನ್ ಎಂಟ್ರಿ ಏನಿರುತ್ತಲ್ಲ ಅದನ್ನು ಫೆಬ್ರವರಿ 12, 13 ಮಾಡಬೇಕು. ಫೆಬ್ರವರಿ 15ನೇ ತಾರೀಕು 2024ರಂದು ಆಯ್ಕೆ ಪಟ್ಟಿ ಪ್ರಕಟಣೆ ಅಂತ ಕೊಟ್ಟಿದ್ರು ಅವರು. ಅಂದರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಏನಿದೆಲ್ಲ ವಿದ್ಯಾರ್ಥಿಗಳು ಯಾವ್ಯಾವ ವಿದ್ಯಾರ್ಥಿಗಳು ಆಯ್ಕೆ ಆಗಿದ್ರೆ ಅವರ ಒಂದು ಪಟ್ಟಿಯನ್ನು ಪ್ರಕಟಿಸಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ರು. ಅಂದರೆ ಫೆಬ್ರವರಿ 15, 2024 ಅಂತ ಅದರಲ್ಲಿ ಕೊಟ್ಟಿದ್ರು. ಬಟ್ ಈಗ ವಿದ್ಯಾರ್ಥಿಗಳು ಫೆಬ್ರವರಿ 14ಕ್ಕೆ ಬರುತ್ತಂತೆ ನಿಜಾನ ಅಂತೆಲ್ಲ ಕೇಳ್ತೀರಾ. ಈ ಒಂದು ಪ್ರಶ್ನೆ ಬರೋದಕ್ಕೂ ಕೂಡ ವಿದ್ಯಾರ್ಥಿಗಳಿಗೆ ಒಂದು ಆನ್ಸರ್ ಇರುವಂಥದ್ದು ಏನಕ್ಕೆ ಅಂತಂದರೆ, ಹಿಂದೆ ಲಿಸ್ಟ್ಗಳು ಏನು ಬಂತಲ್ಲ, ಥರ್ಡ್ ಲಿಸ್ಟ್, ಫೋರ್ತ್ ಲಿಸ್ಟ್, ಫೆಬ್ರವರಿ ತಿಂಗಳಲ್ಲಿ ಬಂದಂಥ ಒಂದು ಫೋರ್ತ್ ಲಿಸ್ಟ್ ಆಗಿರ್ಬೋದು, ಜನವರಿ ತಿಂಗಳಲ್ಲಿ ಬಂದಂಥ ಒಂದು third round college selection list ಆಗಿರ್ಬೋದು, ಈ ಎರಡು ಲಿಸ್ಟ್ಗಳು ಕೂಡ ಇಲಾಖೆಯವರು ನಿಗದಿ ಮಾಡಿರ್ತಕ್ಕಂಥ ದಿನಾಂಕಕ್ಕಿಂತ ಮೊದಲು ಬಂದಂಥದ್ದು. ಸೊ ಆ ರೀಸನಿಂದ ವಿದ್ಯಾರ್ಥಿಗಳು ಈ ಪ್ರಶ್ನೆ ಕೇಳ್ತೀರಾ. ಸೊ ಇವಾಗ ವಿದ್ಯಾರ್ಥಿಗಳಿಗೆ third round college selection list ಏನಿತ್ತಲ್ಲ ಅದು ಜನವರಿ 25ನೇ ತಾರೀಕು ನಿಗದಿಯಾಗಿತ್ತು. ಜನವರಿ 24 ಮೊದಲು ನಿಗದಿಯಾದಂಥ ದಿನಾಂಕದಂತೆ ಅವರು ಪ್ರಕಟ ಮಾಡಿಬಿಟ್ರು.
ಸೊ ಇದು ಎರಡು ಡೇಟಲ್ಲಿ ವಿದ್ಯಾರ್ಥಿಗಳು ಡೌಟ್ ಇತ್ತು, ಫೆಬ್ರವರಿ 25ಕ್ಕೆ ಬರುತ್ತೆ ಅಂತ ಕೆಲವೊಂದು ಹೆಚ್ಚಿಗೆ ಮಾಹಿತಿಗಳಿದ್ರು ಕೂಡ ಫೆಬ್ರವರಿ 24ಕ್ಕೆ ಬಂದಿತ್ತು. ಮತ್ತು 4th round college selection list ಕೂಡ ಫೆಬ್ರವರಿ 7ನೇ ತಾರೀಕಿಗೆ ಪ್ರಕಟ ಆಗ್ತದೆ ಅಂತ ಇಲಾಖೆಯವರ ಮಾಹಿತಿನ ಕೊಟ್ಟಿದ್ರು. ಆದರೆ ಫೆಬ್ರವರಿ 6ನೇ ತಾರೀಕಿನಂದು ಇಲಾಖೆ ವೆಬ್ಸೈಟ್ನಲ್ಲಿ ಇಲಾಖೆಯವರು ಪ್ರಕಟ ಮಾಡಿದ್ರು. ಇದೀಗ ವಿದ್ಯಾರ್ಥಿಗಳಿಗೆ ಹಾಗಿದ್ರೆ ಈ ಒಂದು 5th round college selection list ಕೂಡ ಫೆಬ್ರವರಿ ತಿಂಗಳ 15ನೇ ತಾರೀಕಿನಂತೂ ಮಾಹಿತಿನ ಕೊಟ್ಟಿದ್ದಾರೆ. ಫೆಬ್ರವರಿ 14ನೇ ತಾರೀಕು ಇಂದು ಲಿಸ್ಟ್ ಬರ್ಬೋದು ಅಂತ ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಿರಲ್ಲ, ಬರಬಹುದು ವಿದ್ಯಾರ್ಥಿಗಳೇ, ಸಮಸ್ಯೆ ಏನಿರೋದಿಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಇದು ಯಾವುದೋ ವ್ಯಕ್ತಿಗಳು ಕೆಲಸ ಮಾಡ್ತಕ್ಕಂಥ ಜಾಸ್ತಿ ಇರೋದಿಲ್ಲ. ಇಲ್ಲಿ ಸಿಸ್ಟಮ್ ವರ್ಕ್ ಆಗಿರೋದ್ರಿಂದ ಆಪ್ಷನ್ ಎಂಟ್ರಿ ಎಲ್ಲ ಡಾಟಾಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಸಿಸ್ಟಮ್ ಅಲ್ಲಿ ಬೇಗನೆ ವರ್ಕ್ ಮಾಡ್ತಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳ ಲಿಸ್ಟು ಅವ್ರು ಫೆಬ್ರವರಿ 15 ಅಂತ ಕೊಟ್ಟಿದ್ದಾರೆ, ಫೆಬ್ರವರಿ 14 ಕೂಡ ಬರ್ಬೋದು. ಯಾಕಂದ್ರೆ ವಿದ್ಯಾರ್ಥಿಗಳು ಕೆಲವು ಡೌಟ್ ಬರುತ್ತೆ, ಈಗ ಆಪ್ಷನ್ ಎಂಟ್ರಿ ಫೆಬ್ರವರಿ 13ನೇ ತಾರೀಕು ಸಂಜೆ ಹಂಗೆ ಲಾಕ್ ಆಗಿದೆ, ಅಂದ್ರೆ ಸ್ಟಾಪ್ ಆಗಿರುವಂಥದ್ದು, ಒಂದಿಂದ ಲಿಸ್ಟ್ ಕೊಡೋಕ್ಕಾಗುತ್ತೆ ಅಂತ. ಫೆಬ್ರವರಿ 7ನೇ ತಾರೀಕು ನಿಗದಿಯಾಗಿತ್ತಲ್ಲ, ಆ ಒಂದು ಲಿಸ್ಟನ್ನು ಫೆಬ್ರವರಿ 6ಕ್ಕೆ ಕೊಟ್ಟರು. ಫೆಬ್ರವರಿ 4, 5ನೇ ತಾರೀಕಿನೊಂದು ಆಪ್ಷನ್ ಎಂಟ್ರಿ ಇತ್ತು. ಫೆಬ್ರವರಿ 6ನೇ ತಾರೀಕು ಬೆಳಿಗ್ಗೆ ತನಕ ಹೆಚ್ಚು ಕಮ್ಮಿ ಆಪ್ಷನ್ ಎಂಟ್ರಿ ಇತ್ತು ಅಂತ ಹೇಳ್ಬೋದಾಗಿರುವಂಥದ್ದು. ಬಟ್ ಅವತ್ತೇ ಲಿಸ್ಟನ್ನು ಕೊಟ್ಟಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಇದೇನು ಸಮಸ್ಯೆ ಆಗಲಿಕ್ಕಿಲ್ಲ. ಫೆಬ್ರವರಿ 14 ಇಂದು ಲಿಸ್ಟ್ ಬರಬಹುದು ವಿದ್ಯಾರ್ಥಿಗಳಿಗೆ. ಬಟ್ ಅವ್ರು ಹೇಳಿರೋ ಪ್ರಕಾರ ಫೆಬ್ರವರಿ 15 ಅಂತ ಹೇಳಿರೋದ್ರಿಂದ ಫೆಬ್ರವರಿ 15ನೇ ತಾರೀಕು, ಫೆಬ್ರವರಿ 15ನೇ ತಾರೀಕಿನ ಒಳಗಡೆ ಅಂತ ನಿಮಗೆ ಲಿಸ್ಟ್ ಅಂತೂ ಕೊಡ್ತಾರೆ ವಿದ್ಯಾರ್ಥಿಗಳ. ಲಿಸ್ಟ್ ಬಂದಮೇಲೆ ವಿದ್ಯಾರ್ಥಿಗಳು ಯಾವ್ಯಾವ ವಿದ್ಯಾರ್ಥಿಗಳು ಏನೇನು ಮಾಡಬೇಕಿರುತ್ತೆ ಮುಂದಿನ ಪ್ರೊಸೆಸ್, ಅದ್ರ ಬಗ್ಗೆ ನಾವು ಕೂಡ Kannada Veda YouTube channel A to Z ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ. ನಂತರದಲ್ಲಿ ಮುಂದಿನ ವಿಡಿಯೋಸಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗ್ಬೋದು, ಏನು ಎತ್ತ, ಎಷ್ಟು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಎಷ್ಟು ನಿಂತ್ಕೋಬೋದು, ಇತರೆ ಪ್ರಶ್ನೆಗಳು ನಿಮ್ಗೆ ಏನಿದೆ ಎಲ್ಲದರ ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿ Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರ್ತದೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.